Um, I want to know, uh, you have directed the film, and it's incredible. Whatever we saw so far is uh, quite mind-blowing. I was like blown away with all the music going on and the action going on. My question to you is, what was the difficult, most difficult part of direction that you had to deal with, um, with this film? Thank you.
ಆ ಕ್ವಶನ್ಗೆ ಆನ್ಸರ್ಗಿನ್ನ ಮುಂಚೆ ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ಕೊತೀನಿ. ಏಕೆಂತಂದರೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇಲ್ಲಿದ್ದೀರಾ, ತುಂಬ ಇಂಪಾರ್ಟೆಂಟ್ ಪೀಪಲ್ಸ್, ತುಂಬ ದೇಶ ಹೊರ ಬೇರೆ ಬೇರೆ ದೇಶಗಳಿಂದ ಎಲ್ಲ ಬಂದಿದ್ದೀರಾ, so many countries. My name is A P Arjun. I am from Mandya, Karnataka. <laughs> Okay, my first movie directing, my twenty three and half years, call Ambari, my first movie. After that, Dhruva's movie Addhuri, second one, two thousand twelve. And uh, uh, Ambari and uh, Addhuri both are newcomers actually. Both uh, films is uh, very good uh, uh, revenue and two hundred days uh, running in uh, theaters. Uh, after that Airavata ಅಂತ ಒಂದು ಸಿನಿಮಾ ಮಾಡ್ತೀನಿ. ಅದಾದಮೇಲೆ ರಾಟೆ, ಅದಾದಮೇಲೆ ನಂದೇ ಒಂದು ಓನ್ ಪ್ರೊಡಕ್ಷನ್ ಒಂದು ಕಿಸ್ ಅಂತ ಒಂದು ಸಿನಿಮಾ ಮಾಡ್ತೀನಿ. ಅದಾದಮೇಲೆ ಇದು martin ಸಿನಿಮಾ. ಅಂದರೆ ನೀವು ಕೇಳಿದ್ರಿ ಆ ಕ್ವಶನ್ ಎಷ್ಟು ಕಷ್ಟ ಆಯಿತು ಅಂತ. ಅಂದರೆ ಡೈರೆಕ್ಷನ್ ಅನ್ನೋದು, ಸಿನಿಮಾ ಅನ್ನೋದು ನನಗೆ ಎಲ್ಲೋ ಕೆಲಸ ಮಾಡಿ ಕಲ್ತಿದ್ದಲ್ಲ, ಸಿನಿಮಾಗಳನ್ನ ನೋಡಿ ಕಲ್ತಿದ್ದು. ಹಾಗಾಗಿ ನನಗೆ ಈ ಸಿನಿಮಾ ಮಾಡಬೇಕಾದ್ರೆ ನನಗೆ, ಯಾಕೆಂದ್ರೆ ಇದು ಒಂದು ಮೂರು ವರ್ಷದ ಕನಸು, ಎಲ್ಲ ನನ್ನೊಬ್ಬಂದಲ್ಲ, ಇಡೀ ನಮ್ಮ ಚಿತ್ರತಂಡದ್ದು. ನನ್ನ ಜೊತೆಗೆ ನಾನೊಬ್ಬನೇ ಆಗಿದ್ದಿದ್ರೆ, ಯಾರೋ ಒಬ್ರು ಈ ಸಿನಿಮಾದಲ್ಲಿ ಕೆಲಸ ಮಾಡಿಲ್ಲ ಅಂತಂದಿದ್ದಿದ್ರೆ ಖಂಡಿತವಾಗೂ ಈ ರಿಸಲ್ಟ್ ಇಲ್ಲಿ ಈ ಸ್ಕ್ರೀನ್ ಮೇಲೆ ಏನಿದೆ ಆ ರಿಸಲ್ಟ್ ಖಂಡಿತವಾಗ್ಲೂ ಬರ್ತಾ ಇರ್ಲಿಲ್ಲ. ನನ್ನ ಜೊತೆಗೆ ನಿಂತಂತ ನನ್ನ ಚಿತ್ರತಂಡ. ಅಂದ್ರೆ ಒಂದು ಸಿನಿಮಾ ಅಂತ ಬಂದಾಗ ಮೊದಲು ಒಂದು ಆ ಸಿನಿಮಾಗೆ ಮುಖ್ಯ ಆಗುವಂಥವ್ರು ನಮ್ಮ ಪ್ರೊಡ್ಯೂಸರ್. ಆ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಪ್ಯಾಷನೇಟ್ ಪ್ರೊಡ್ಯೂಸರ್ ಉದಯ್ ಮೆಹ್ತಾ ಅವರು. ಈ ಸಿನಿಮಾ ಮಾಡಕ್ಕೆ ಅಂತ ಹೊರಟಾಗ ನಾವು ಮೊದಲು ಶುರು ಮಾಡಿದ್ದು ತುಂಬಾ ಒಂದು ನಾರ್ಮಲ್ kannada ಸಿನಿಮಾ ಮಾಡಬೇಕು ಅಂತಾನೆ ಶುರು ಮಾಡಿದ್ದು. ಒಂದು ಟ್ವೆಂಟಿ ಡೇಸ್ ಶೂಟ್ ಮಾಡಾದ್ಮೇಲೆ ಅಲ್ಲಿ ನಮಗೆ ಅನ್ಸಿದ್ದು ಇದು ಏನೋ, ಅಂದ್ರೆ ಆ ವಿಜುವಲ್ಸ್ ಎಲ್ಲ ನೋಡಿ ಇದು ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತ ಅನ್ಕೊಂಡು ದೊಡ್ಡದಾಗಿ ಅದನ್ನ ಪ್ಯಾನ್ ಇಂಡಿಯಾ ಲೆವೆಲ್ಗೆ ತೊಗೊಂಡು ಹೋಗ್ಬೇಕು ಅಂತ. ಇವತ್ತು ಈ ಪ್ಯಾನ್ ವರ್ಲ್ಡ್ಗೆ ಏನು ತಲುಪಿಸೋ ಒಂದು ವಿಷನ್ ಏನಿದೆ ಅದು ಧ್ರುವನ್ಗೆ ಸೇರಬೇಕು. ನನ್ನ ಜೊತೆ ನಿಂತಂತ ಆ ಚಿತ್ರತಂಡ ಏನಿದೆಯಲ್ಲ, ನನ್ನ ಕ್ಯಾಮ್ರಾಮನ್ ಆಗ್ಬೋದು, ರವಿ ಬಸ್ರೂರ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಅವ್ರು ಮಾಡಿರುವಂಥವ್ರು ಅವರು, ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಆ್ಯಕ್ಷನ್ ಥ್ರಿಲ್ಲರ್ ಆಗಿರೋದು. ಅಂದರೆ ನನಗೆ ಫಸ್ಟ್ ಟೈಮ್ ಈ ಸಿನಿಮಾ ನನಗೆ ಅರ್ಜುನ್ ಸರ್ ಕತೆ ಬರೆದು ನನಗೆ ಹೇಳಿದಾಗ, ಅಂದರೆ ನಾನು ಇದಕ್ಕಿಂತ ಮುಂಚೆ ಒಂದು ಐರಾವತ ಅಂತ ಒಂದು ಸಿನಿಮಾ ಮಾಡಿದ್ದೆ, ಆ್ಯಕ್ಷನ್ನು ಇಷ್ಟು ಮಟ್ಟದಲ್ಲಿ ಇರಲಿಲ್ಲ. ಈ ಸಿನಿಮಾದಲ್ಲಿ ತುಂಬ ಆ್ಯಕ್ಷನ್ ಸೀಕ್ವೆನ್ಸ್ ಇರುವಂಥದ್ದು ಅವ್ರ ಹತ್ರ ಕು- ನನಗೆ ಫಸ್ಟ್ ಟೈಮ್ ಕತೆ ಕೇಳಿದಾಗ್ಲೇ ತುಂಬ ಅದ್ಭುತವಾದಂಥ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ ಅಂತ ಅನ್ನಿಸ್ತು. ಹಾಗಾಗಿ ಅವ್ರ ಹತ್ರ ನೆರೇಷನ್ ತಗೊಂಡು ನನ್ನ ರವಿ ವರ್ಮಾ ಮಾಸ್ಟರ್ ಮತ್ತೆ ರಾಮ್ ಲಕ್ಷ್ಮಣ್ ಮಾಸ್ಟರ್ ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿ ನನಗೆ ತುಂಬಾ ಸಾಥ್ ಕೊಟ್ಟಂಥವ್ರು ಆ್ಯಕ್ಷನ್ ಡೈರೆಕ್ಟರ್ಸ್. ಯಾಕೆಂತಂದ್ರೆ ಈ ಸಿನಿಮಾದಲ್ಲಿ nine to ten action sequence ಬರುತ್ತೆ, ಒಂದು ಫೋರ್ ಟು ಫೈವ್ ಚೇಸಸ್ ಇದೆ, ಆ್ಯಕ್ಷನ್ ಒಂದು five to six action sequence ಇದೆ. ಅದಕ್ಕೆಲ್ಲಾನು ಒಂದು one one and half month ಕೂತು ಅದರದ್ದೆಲ್ಲ ರಿಹರ್ಸಲ್ ಎಲ್ಲ ಮಾಡಿ ಅದಕ್ಕೆ ತುಂಬ ನನಗೆ ಸಪೋರ್ಟ್ ಮಾಡಿದ್ದು ನನ್ನ ಹೀರೋ ಧ್ರುವ. ಯಾಕೆಂತಂದ್ರೆ ಅವನ ಸಪೋರ್ಟ್ ಇಲ್ದೇನೆ ಈ ಸಿನಿಮಾ ಈ ಮಟ್ಟಕ್ಕೆ ಬರಕ್ ಸಾಧ್ಯ ಆಗ್ತಿರ್ಲಿಲ್ಲ. ನಾನು ಹೇಳಿದ್ನಲ್ಲ ಅವಾಗಲೇ, ನನ್ನ ಇಡೀ ಚಿತ್ರತಂಡ, ನನ್ನ ಕ್ಯಾಮ್ರಾಮನ್ ಆಗ್ಬೋದು, ನನ್ನ ಆಕ್ಷನ್ ಡೈರೆಕ್ಟರ್ ಆಗ್ಬೋದು, ನನ್ನ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು, ನನ್ನ ಕೊರಿಯೋಗ್ರಾಫರ್ಸ್ ಆಗ್ಬೋದು, ಎಲ್ಲರಿಂದ ಸೇರಿ ಇವತ್ತು ಈ ಸಿನಿಮಾ ಆಗಿದೆ ಹೊರತು ನಾನೊಬ್ಬನಿಂದಲ್ಲ. ಇದು ನನ್ನ ಚಿತ್ರತಂಡದ ಶ್ರಮ ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ ಈ ಸಿನಿಮಾ ಮಾಡಬೇಕಾದ್ರೆ ಚಾಲೆಂಜಸ್ ಅಂತ ಹೇಳಿದ್ರಲ್ಲ, ನಾನು ಪ್ರತಿದಿನ ಎಂಜಾಯ್ ಮಾಡಿದ್ದೀನಿ ಈ ಸಿನಿಮಾನ. ಏಕೆಂತಂದ್ರೆ ಬ ಎಲ್ಲಾರ್ದು ಸಪೋರ್ಟ್ ಆ ರೀತಿ ಇತ್ತು. ಆಕ್ಷನ್ ಅಂತಂದಾಗ ನನಗೆ ರವಿವರ್ಮ ಮಾಸ್ಟರ್ ನನ್ನ ಜೊತೆಗೆ ನಿಂತ್ಕೋತಾ ಇದ್ರು, ಮ್ಯೂಸಿಕ್ ಅಂತಂದಾಗ ರವಿ ಬಸ್ರೂರ್ ನನ್ನ ಜೊತೆಗೆ ನಿಂತ್ಕೋತಾ ಇದ್ರು, ಕ್ಯಾಮ್ರಾ ವರ್ಕ್ ಅಂತ ಬಂದಾಗ ಆ, ಸತ್ಯ ಹೆಗ್ಡೆ ಅವ್ರು ನಿಂತ್ಕೋತಾ ಇದ್ರು. ಏನಾದ್ರೂ ನಮ್ದು ಆ ಸ್ಕ್ರೀನ್ ಪ್ಲೇ ಅಂತ ಬಂದಾಗ ಅರ್ಜುನ್ ಸರ್, ನಾನು ಮತ್ತೆ ಸ್ವಾಮೀಜಿ ಅವರು ಅಂತ ಎಲ್ಲಾರು ಕೂತು ಡಿಸ್ಕಸ್ ಮಾಡ್ತಿದ್ವಿ. ತುಂಬಾ ಅದ್ಭುತವಾಗಿ ಬರ್ತಾ ಇತ್ತು. ನನ್ನ ತಂಡ ನನಗೆ ಕೊಟ್ಟಂತ ಒಂದು ಸ್ಟ್ರೆಂತ್ ಏನಿದೆ, ಆ ಸ್ಟ್ರೆಂತ್ ಇಂದ ಇವತ್ತು ಈ ಮಾರ್ಟಿನ್ ಈ ಟೂ ನಿಮಿಷ ಎರಡು ನಿಮಿಷದ ಏನು ಆ- ಈ ಟ್ರೈಲರ್ನ ನೋಡಿದೀವಿ, ಅದನ್ನ ಅದನ್ನ ಕಟ್ಕೊಡೋಕ್ ಸಾಧ್ಯ ಆಯಿತು. ಅದನ್ನ ಮೀರಿ ಅಕ್ಟೋಬರ್ ಲೆವೆಂತ್ ನೀವೇನು ಈಗ ಈ ಎರಡು ನಿಮಿಷದ ಟ್ರೈಲರ್ ಏನ್ ನೋಡಿದಿರಾ, ಅದನ್ನು ಮೀರಿ ಎರಡು ಗಂಟೆ ಮೂವತ್ತು ನಿಮಿಷ ಸಿನಿಮಾ ನೋಡಿದಾಗ ಇದ್ರ ಈ ಶ್ರಮ, ನಾವು ನಾವು ಮಾಡಿದಂಥ ಸಿನಿಮಾ ಹಿಂದೆ ಎಷ್ಟು ಎಫರ್ಟ್ ಇತ್ತು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅಂದ್ರೆ ಪ್ರತಿ ಒಂದು ನಿಮಿಷನೂ ಎಂಜಾಯ್ ಮಾಡಿದ್ದೀನಿ ಈ ಸಿನಿಮಾದಲ್ಲಿ, ನನಗೆ ಕಷ್ಟ ಆಗಿಲ್ಲ ಮೇಡಮ್ ಇದು.
Yes, in simple words, he explained that he enjoyed the whole process and the whole team of Martin, all the di- uh, all the artists and all the technicians, they supported him a lot. Thank you, ma'am. Yes, sir.
Thank
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.